ಜೀವಾಜೀವಸುತತ್ವೇ ಪುಣ್ಯಾಪುಣ್ಯೇ ಚ ಬಂಧಮೋಕ್ಷೌ ಚ ದ್ರವ್ಯಾನುಯೋಗದೀಪಃ ಶ್ರುತವಿದ್ಯಾಲೋಕಮಾತನುತೆ.
ದ್ರವ್ಯಾನುಯೋಗ ದೀಪ, ದ್ರವ್ಯಾನುಯೋಗವೆಂಬ ದೀಪ ಅಂದರೆ ಶಾಸ್ತ್ರವು, ಜೀವ ಜೀವ ಸುತತ್ವೇ ಜೀವ ಜೀವವೆಂಬ ಸಮ್ಯಕ್ತ್ವಗಳನ್ನು, ಪುಣ್ಯಾಪುಣ್ಯೇ ಪುಣ್ಯ ಪಾಪಗಳ ಸ್ವರೂಪವನ್ನು, ಚ ಮತ್ತು ಬಂಧ ಮೋಕ್ಷೌ ಬಂಧ ಮತ್ತು ಮೋಕ್ಷಗಳ ಸ್ವರೂಪವನ್ನು, ಚ ಮತ್ತು ಶ್ರುತ ವಿದ್ಯಾಲೋಕಂ ಭಾವಶ್ರುತವೆಂಬ ಪ್ರಕಾಶವನ್ನು ಆತನುತೆ ಉಂಟು ಮಾಡುತ್ತದೆ. ಅಂದರೆ ಭಾವಶ್ರುತ ದ್ರವ್ಯಶ್ರುತಗಳೆಂದು ಶಾಸ್ತ್ರವು ಎರಡು ವಿಧ. ಜ್ಞಾನಾತ್ಮಕವಾದ ಶಾಸ್ತ್ರಕ್ಕೆ ಭಾವಶ್ರುತವೆಂದು, ಶಬ್ದಾತ್ಮಕವಾದ ಶಾಸ್ತ್ರಕ್ಕೆ ದ್ರವ್ಯಶ್ರುತವೆಂದು ಹೆಸರು. ದ್ರವ್ಯಶ್ರುತದಲ್ಲಿ ಅಂಗಪ್ರವಿಷ್ಟ ಮತ್ತು ಅಂಗ ಬಾಹ್ಯ ಶ್ರುತ ಜ್ಞಾನವೆಂದು ಎರಡು ವಿಧ. ದೀಪವು ಸಕಲ ಪದಾರ್ಥಗಳನ್ನು ಪ್ರಕಾಶಪಡಿಸುವಂತೆ ದ್ರವ್ಯಾನುಯೋಗ ಶಾಸ್ತ್ರವು ಜೀವಾಜೀವ ಪುಣ್ಯ ಪಾಪ ಬಂಧ ಮೋಕ್ಷಗಳ ಸ್ವರೂಪವನ್ನು ಮತ್ತು ಭಾವಶ್ರುತವೆಂಬ ಪ್ರಕಾಶವನ್ನುಂಟು ಮಾಡುತ್ತದೆಂದು ಭಾವವು. ಆದರೆ ದ್ರವ್ಯಾನುಯೋಗ ಶಾಸ್ತ್ರದಲ್ಲಿ ಜೀವಾದಿ ಪದಾರ್ಥಗಳ ಸ್ವರೂಪವನ್ನು ಪ್ರತಿಪಾದಿಸುತ್ತಾರೆಂದು ಅಭಿಪ್ರಾಯವು.